ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣ ಬೀದರ್ ಜಿಲ್ಲಾ ಘಟಕ ವತಿಯಿಂದ ರಾಷ್ಟ್ರಕವಿ ಕುವೆಂಪು ಅವರ ನೂರ ಹತ್ತೊಂಬತ್ತನೇ ಜಯಂತ್ಯೋತ್ಸವದ ಅಂಗವಾಗಿ ಬೀದರ್ನ ನೆಹರು ಸ್ಟೇಡಿಯಂ ಹತ್ತಿರದ ಕನ್ನಡಾಂಬೆ ವೃತ್ತದಲ್ಲಿ ಎಲ್ಲ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಸೇರಿ ಕುವೆಂಪು ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವ ಮೂಲಕ ಅವರ ಜನ್ಮ ದಿನಾಚರಣೆಯನ್ನ ಸರಳವಾಗಿ ಆಚರಣೆ ಮಾಡಿದರು. ಈ ಕುರಿತಾಗಿ ಅಧ್ಯಕ್ಷರಾದ ಪ್ರಶಾಂತ್ ಭಾವಿಕಟ್ಟಿ ಹಾಗೂ ಗೌರವ ಅಧ್ಯಕ್ಷರಾದ ಜಾಫರ್ ರಾಜ್ ಕಡ್ಯಾಳ್ ಅವರು ಮಾತನಾಡಿ, ಕುವೆಂಪು ಅವರು ರಾಷ್ಟ್ರಕಂಡ ಶ್ರೇಷ್ಠ ಕವಿಯಾಗಿದ್ದಾರೆ. ಕನ್ನಡ ಸಾಹಿತ್ಯದ ಮಹಾನ್ ಕವಿ, ಕಾದಂಬರಿಕಾರ, ನಾಟಕಕಾರ ಹಾಗೂ ಚಿಂತಕರು. ಅವರು ಕರ್ನಾಟಕದ ರಾಷ್ಟ್ರಕವಿ ಎಂಬ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಕುವೆಂಪು ಅವರು ಸಾಹಿತ್ಯದಲ್ಲಿ ಮಾನವೀಯತೆ, ಪ್ರಕೃತಿ ಪ್ರೀತಿ, ಸ್ವತಂತ್ರ ಚಿಂತನೆ ಮತ್ತು ಭಾರತೀಯ ತತ್ವಶಾಸ್ತ್ರದ ಆಳವಾದ ಸ್ಪರ್ಶವನ್ನ ಕಾಣಬಹುದಾಗಿದೆ. ಅವರು ಕನ್ನಡಕ್ಕೆ ಹೊಸ ಚಿಂತನೆಗಳನ್ನ, ಭಾಷಾ ಸೌಂದರ್ಯವನ್ನ ನೀಡಿದ್ದಾರೆ. ಕುವೆಂಪು ಅವರು ಕನ್ನಡ ಸಾಹಿತ್ಯವನ್ನ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಂದು ನಿಲ್ಲಿಸಿದ ಮಹನೀಯರು. ಅವರ ಕೃತಿಗಳು ಇಂದಿಗೂ ಕೂಡ ಓದುಗರಿಗೆ ಪ್ರೇರಣೆಯಾಗಿ ಉಳಿದಿವೆ. ಜಾತಿ, ಧರ್ಮ, ಭಾಷೆ ಮೀರಿ ಮಾನವ ಒಗ್ಗಟ್ಟನ್ನ ಸಾರುತ್ತದೆ ಎಂದರು. ಕುವೆಂಪು ಅವರು ಬರೆದ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿ ಸಂದಿದೆ. ಇದು ಭಾರತೀಯ ಸಾಹಿತ್ಯದ ಅತ್ಯುನ್ನತ ಪ್ರಶಸ್ತಿಯಾಗಿದೆ. ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಅವರು ನೀಡಿದ ಕೊಡುಗೆಗಾಗಿ ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಸಂದಿದ್ದು, ಕರ್ನಾಟಕ ಸರ್ಕಾರದಿಂದ ಕನ್ನಡ ಸಾಹಿತ್ಯ ಸೇವೆಗಾಗಿ ಅವರಿಗೆ ರಾಷ್ಟ್ರಕವಿ ಎಂಬ ಬಿರುದು ಸಿಕ್ಕಿದೆ. ಶಿಕ್ಷಣ ಕ್ಷೇತ್ರದಲ್ಲಿ ಅವರು ಮಾಡಿದ ಸೇವೆಗಾಗಿ ಅನೇಕ ವಿವಿಧ ವಿಶ್ವವಿದ್ಯಾಲಯಗಳಿಂದ ಅವರಿಗೆ ಡಾಕ್ಟರೇಟ್ ಪದವಿಗಳು ಸಂದಿವೆ. ಕುವೆಂಪು ಅವರು ಕನ್ನಡ ಸಾಹಿತ್ಯದ ದಿಗ್ಗಜ. ಅವರು ಪದ್ಮಶ್ರೀ ಪ್ರಶಸ್ತಿಯನ್ನ ನಿರಾಕರಿಸಿದರು. ಇದು ಅವರ ಮೌಲ್ಯನಿಷ್ಠತೆಯನ್ನ ತೋರಿಸುತ್ತದೆ ಎಂದು ಅವರ ಸಾಧನೆ ಗಾಥೆಯನ್ನ ತಿಳಿಸಿದ್ರ ಜೊತೆಗೆ ಇವರ ಈ ಸಾಧನೆಗಾಗಿಯೇ ಇವರ ಹಾಗಾಗಿ ಇವರ ಸಾಧನೆಯನ್ನ ಗುರುತಿಸಿ, ಇವರು ನೀಡಿದ ಕೊಡುಗೆಯನ್ನ ಗುರುತಿಸಿ ಇವರ ಜಯಂತ್ಯೋತ್ಸವವನ್ನ, ಜನ್ಮ ದಿನಾಚರಣೆಯನ್ನ ಸರ್ಕಾರ ವತಿಯಿಂದಲೇ ಆಚರಣೆ ಮಾಡಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಅಮೃತ ಸಿಕ್ಕೇನ್ಪುರ್, ನಗರಾಧ್ಯಕ್ಷರಾದ ಸೈಯದ್ ಮುಜೀಬ್, ಬೀದರ್ ದಕ್ಷಿಣ ಅಧ್ಯಕ್ಷರಾದ ಮೊಹಮ್ಮದ್ ವಾಜಿದ್, ಯುವ ಘಟಕದ ಅಧ್ಯಕ್ಷರು ಸಂಗಮೇಶ್ ಮುತ್ತಂಗಿಕರ್, ಸುನೀಲ್ ಕುದ್ರೆ, ಜಾಫರ್ ಮೈಲೂರ್, ನವನಾಥ್ ಒಂಟೆ ಸೇರಿದಂತೆ ಇನ್ನಿತರರು ಇದ್ದರು.
ಇಂದು ಎಚ್ ಶಿವರಾಮೇಗೌಡ ಕರ್ನಾಟಕ ರಕ್ಷಣಾ ವೇದಿಕೆ ಬೀದರ್ ಜಿಲ್ಲಾ ಘಟಕ ವತಿಯಿಂದ ಏನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರ ಒಂದೂರ ಹತ್ತೊಂಬತ್ತನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಹಮ್ಮಿಕೊಂಡಿರುವ ಉದ್ದೇಶ ಏನಪ್ಪ ಅಂದರೆ, ನಮ್ಮ ರ- ನಾಡಿಗೆ ಕೊಟ್ಟಂಥ ಕೊಡುಗೆ ಕುವೆಂಪು ಅವ್ರದ್ದು ಬಹಳ ಅಪಾರವಾಗಿದೆ. ಅವರು ನಮ್ಮ ಕರ್ನಾಟಕದ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ಒಬ್ಬರು ಇದ್ದಾರೆ. ಅವರು ಒಂದು ನಾಡಿಗೆ ನಾಡಿನ ಒಂದು ಏನು ನಮ್ಮದು ಕೊಡುಗೆ ಇತ್ತು, ಅದು ಇದು ರಾಷ್ಟ್ರ ಮಟ್ಟಕ್ಕೆ ತಂದಂಥ ಒಂದು ಮಹಾ ವ್ಯಕ್ತಿಯ ಇವತ್ತು ಒಂದೂರ ಹಪ್ಪ ಹತ್ತೊಂಬತ್ತನೇ ಜಯಂತಿ ಉತ್ಸವವನ್ನು ನಾವು ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ ಆಚರಣೆ ಮಾಡಿದ್ದೀವಿ. ಮುಂಬರುವ ದಿನಗಳಲ್ಲಿ ನಮ್ಮ ಬೀದರ್ನಲ್ಲಿ ಏನು ರಾಷ್ಟ್ರಕವಿ ಕುವೆಂಪು ಅವರ ಜಯಂತಿ ಉತ್ಸವ ಇನ್ನೂ ತುಂಬ ವಿಜೃಂಭಣೆಯಿಂದ ಆಚರಿಸ್ತೇವೆ ಅಂತ ನಾನು ಈ ಮೂಲಕ ಹೇಳೋಕ್ಕೆ ಬಯಸ್ತೇನೆ. ಮತ್ತು ಕುವೆಂಪು ಅವರ ಏನು ಕವಿಗಳಿವೆ, ಕನ್ನಡ ಬಗ್ಗೆ ಅವರ ಪ್ರೀತಿ, ಕಾಳಜಿ ಮತ್ತು ಕನ್ನಡ ಬಗ್ಗೆ ಇರೋ ವಹಿಸಂಥ ಏನು ಅವರ ಪ್ರೀತಿ ಇದೆ, ಅದನ್ನು ಮುಂದಿನ ಪೀಳಿಗೆಗೆ ಒಂದು ಒಳ್ಳೆಯ ರೀತಿಯಿಂದ ಅವರ ಜೀವನದಲ್ಲಿ ರೂಪಿಸಿಕೊಳ್ಳುತ್ತಾರೆ ಅಂತ ಈ ನಾನು ಮೂಲಕ ಹೇಳುತ್ತಾ, ಕುವೆಂಪು ಅವರಿಗೆ ಮತ್ತೊಮ್ಮೆ ಒಂದೂರ ಹತ್ತೊಂಬತ್ತನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯ ಕೋರುತ್ತೇನೆ. ಧನ್ಯವಾದ.
ಕವಿ ಕುವೆಂಪು ಅವರ ಜನ್ಮದ ಅಂಗವಾಗಿ ಏನು ನಾವು ಇಲ್ಲಿ ಕಾರ್ಯಕ್ರಮ ಮಾಡೀವಿ, ಅದೇ ರೀತಿಯಿಂದ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಈ ಕುವೆಂಪು ಅವರ ಬಗ್ಗೆ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಸಂದೇಶವನ್ನು ಮುಟ್ಟುವಂಥ ಕೆಲಸ ಮಾಡಬೇಕು. ಅದೇ ರೀತಿಯಿಂದ ವಿಜೃಂಭಣೆಯಿಂದ ಈ ಜಯಂತಿಯನ್ನು ಆಚರಿಸಬೇಕಂತ ಸರ್ಕಾರಕ್ಕೆ ಒತ್ತಾಯಿಸಿ ಈ ಜಯಂತಿ ಕಾರ್ಯಕ್ರಮದ ಕರ್ನಾಟಕದ ಎಲ್ಲರಿಗೂ ಶುಭಾಶಯಗಳು ತಿಳಿಸ್ತಾ ನಂದೇ.
ಇಂದು ನಮ್ಮ ಬೀದರ್ ನಗರದ ಜನತೆಗೆ ತಿಳಿಸುವುದೇನೆಂದರೆ, ಕುವೆಂಪು ಅವರ ಒಂದು ನೂರ ಹತ್ತೊಂಬತ್ತನೇ ಜಯಂತಿಯಾಗಿ ಅಂಗವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ, ಎಚ್ ಶಿವರಾಮೇಗೌಡರ ಬಣ ವತಿಯಿಂದ ಇಂದು ಕನ್ನಡ ಕನ್ನಡ ವೃತ್ತ, ಕನ್ನಡಾಂಬೆ ವೃತ್ತದಲ್ಲಿ ನಾವು ವಿಜೃಂಭಣೆಯಿಂದ ಆಚರಿಸಿದ್ದೇವೆ. ರಾಷ್ಟ್ರಕವಿ ಕುವೆಂಪು ಕೂಡ ಎಂದು ಕರೀತಾರೆ. ಮತ್ತು ಕವಿಯವರು ಒಳ್ಳೆಯ ಒಂದು ಕವಿ ಇದ್ದರು. ಇವ್ರದ್ದು ಜನ್ಮ ದಿನಾಂಕವಾಗಿ ನಮ್ಮ ಸಂಘಟನೆ ವತಿಯಿಂದ ಆಚರಿಸಿದ್ದರಿಂದ.